ಪುಟ್ಟ ಮಗುವಿಂದ ಜೊತೆಗಿದ್ದೆ.
ನಾವೆಲ್ಲ ಬಾಲ.
ಹೌದಾ ಸರ್?
ಇವರೆಲ್ಲ ಮದುವೆ ಆಗಕ್ ಮುಂಚೆ ಆ, ಇಂಥವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದೆ.
ಹಾ ಹಾ
ಹೌದಾ?
ದೂರದಿಂದ ತೋರಿಸಿದ್ದ.
ಹಾ.
ಅವಳೇ ನನ್ನ ಹೆಂಡ್ತಿ ಆಗೋಳು.
ನಮ್ಮ ನಮ್ಮ ಇಷ್ಟಕ್ಕೆ ಬಹಳ ಲಕ್ಕಿ ಪರ್ಸನ್ ಅಂದ್ರೆ ಇವನೇ.
ಹುಟ್ಟಿಂದ ದೊಡ್ಡೊಳಗ.
ಯಾರು ಇವ್ರ?
ಇದೇ ಹೊಟ್ಟೆ ಉರ್ಕೋತಾ ಇದೆ, ಸಂತೋಷ ಕೊಡ್ತಾ ಇದೆ.
ಅದೇ ಮೂರ್ ಮೂರ್ ಜನ ಇರ್ತೀರ.
ಅಪ್ಪಾಜಿ.
ಅದು ಅದಿಲ್ಲ ಅಂತ.
ಜೀವನದಲ್ಲಿ ಆಸೆ ಪಟ್ಟಿದ್ದೆಲ್ಲ
ಗುಡ್ ಗುಡ್ ಗುಡ್.
ನಮ್ಮ ಸುಳ್ಳು ಹೇಳ್ತಾರೆ.
ಒಳ್ಳೇದು ಒಳ್ಳೇದ್
ಓಕೆ.
ಅವ್ನು ಒಳ್ಳೇದೆಲ್ಲ ಏನು ಯೋಚನೆ ಮಾಡೋದು ಎಲ್ಲ.
ಇವಾಗೆಲ್ಲ ವಯಸ್ಸಾದ
ಅಲ್ವಾ?
ಇವಾಗೆಲ್ಲ ಆವಾಗ ಪಾಪ ನಮ್ ಡ್ಯಾಡಿ ಹೇಳ್ತಾ ಇದ್ರು.
ವೀರೇಂದ್ರ ಪಾಟೀಲ್ ಇದೇ ಮಾತು ಹೇಳಿದ್ರು. ವೀರೇಂದ್ರ ಪಾಟೀಲ್ ಆ, ಇದಾಯ್ತಲ್ಲ, ಇಂಟರ್ನ್ಯಾಷನಲ್ ಬ್ಯೂಟಿ ಕಾಂಟೆಸ್ಟ್ ಆಯ್ತಲ್ಲ, ಅವಾಗೆಲ್ಲ ಯಾಕೆ ನೀವೆಲ್ಲ ಹೆಣ್ಮಕ್ಳಿಗೆ
ಮೊನ್ನೆ ಮನೆಗೆ ಹೋದಾಗ್ಲಿಂದ ಹೇಳ್ತಾ ಇದ್ದೀನಿ.
ಅಯ್ಯೋ, ಯಾಕೆ ಅಳು ಬರುತ್ತೋ ದೇವ್ರಿಗೆ.
ನಿಮಗೂ ಅದಕ್ಕೆ ಏನ್ ಸಂಬಂಧ ಅಂದಿದ್ರು ಮುಖ್ಯಮಂತ್ರಿ ಅವರು.
ಟಿಶ್ಯೂಸ್ ಕೂಡ ಕಡಿಮೆ. ಎಕ್ಸ್ಪ್ರೆಸ್ ಮಾಡಿ ಸರ್, ಅದು ಯಾವಾಗಲೂ ಬರಲ್ಲ. ಆ? ನಮ್ಗೆ ಯಾರು ಹೃದಯಕ್ಕೆ ಹತ್ರವಾಗಿರ್ತಾರೆ ಆ ಥರದಲ್ಲಿ ಇದ್ದಾಗಲೇ ಮಾತ್ರ ಇವೆಲ್ಲ ಎಕ್ಸ್ಪ್ರೆಸ್
ನೋವು ಹೊರಗಡೆ ಹಾಕ್ಬಿಟ್ರೆ ಒಳ್ಳೇದು.
ಹಾಕ್ಬೇಕು, ಅದು ಒಳ್ಳೇದು. ಯಾವ ರೀತಿಯಲ್ಲಾದ್ರೂ ಹಾಕಿ.
ಅಷ್ಟೇ ಕಣೆ, ಪುಣ್ಯವಂತ.
ಏ, ಇಲ್ಲ ಕಣ, ಬರ್ತೀನಿ ಕಣ, ನಿನ್ ಜೊತೆಲ್ಲೇ ಬರ್ತೀನಿ ಕಣ, ಏನು ಯೋಚನೆ ಮಾಡ್ಬೇಡ.
ಓ, ಅದೇ ಸಿನಿಮಾಗೆ ಹೋಗೋಣ, ಹೋಗೋಣ.
ಅಲ್ಲ, ಒಟ್ಟೊಟ್ಟಿಗೆ ಕೆಲಸ ಮಾಡ್ಬೇಕು ನೀವೆಲ್ಲ. ನೀವೆಲ್ಲ ಒಟ್ಟೊಟ್ಟಿಗೆ ಸಿನಿಮಾ ಮಾಡ್ಬೇಕು, ಕೆಲ್ಸಗಳು ಮಾಡ್ಬೇಕು ನೀವು.
ಅವ್ನ್ ಬೇರೆ ನಾನ್ ಬೇರೆ ಏನಲ್ಲವ.
ಎಲ್ಲ ಜೊತೆ ನಾಟಕದಲ್ಲಿ ಕೆಲಸ ಮಾಡಿದೀವಿ.
ಅವನ್ ಮಗಳ ಅಯ್ಯೋ, ಎಲ್ಲ ಸಿನಿಮಾದಲ್ಲಿ ನಾಟಕದಲ್ಲಿ ಎಲ್ಲ ಕಡೆನೂ ಓಡಾಡಿದ್ದೇವೆ.
ಕೆಲವು ಸಹ ಅನ್ನೋದು ಅರ್ಥ ಆಗಿಲ್ಲ ಇವಾಗ. ನಾನು ನೋಡ್ತಾ ಇದ್ದೆ.
ಹಾ.
ಛೇ, ಛೇ, ಛೇ. ಅದು ಇವನೇ ಮಾಡಿದ ಕಂಪ್ನಿಯಲ್ಲಿ ನಾವು ಇವನು ಎಲ್ಲರೂ ಒಟ್ಟಿಗೆ ದುಡ್ದಿದ್ದೇವೆ. ನನ್ನ ಕಂಪ್ನಿಯಲ್ಲೂ ಇದ್ದ, ಬೇರೆ ಕಂಪ್ನಿಯಲ್ಲೂ ಇದ್ದ.
ಕಂಪ್ನಿ ಸರ್ವಿಸ್ ಮಾಡಿದ್ದೇನಪ್ಪ.
ಹ್ಮ್, ಹ್ಮ್, ಹ್ಮ್.
ಒಂದ್ ಎರಡು ತಿಂಗಳು.
ಹ್ಮ್.
ಹಾ, ನೋಡು.
ನಾನು ಇದ್ದಲ್ಲ.
ನೀನೇನಿದ್ದೆ?
ಇದ್ದ.
ಅಂಗಡಿ ಬಾಸ್ತಿದ್ರು ಡ್ಯಾಡಿ.
ಇದ್ದ.
ನಾನು ಬಂದ್ಮೇಲೆ ನಮ್ದು ಓಪನ್ ಚಾನಲ್ ಇದ್ದಾನೆ ಇದರಲ್ಲಿ.
ಇದಕ್ಕೆ.
ತಿಂಗಳಿಗೆ
ಗುಲ್ಬರ್ಗ.
ಅಲ್ಲ, ಇದು ಯಾವ್ದು?
ಗುಲ್ಬರ್ಗ ಓಪನಿಂಗ್.
ಗದಗ್ನಲ್ಲಿ ಬಂದಿದ್ದ.
ಗದಗ್ನಲ್ಲೂ ಬಂದಿದ್ದೆ, ಮಂಡ್ಯ.
ಮಂಡ್ಯ, ಆ, ಮಂಡ್ಯದಲ್ಲಿ ಬಹಳ ದಿವಸ ಉಳ್ದೆ. ಗದಗ್ನಲ್ಲಿ ಸ್ವಲ್ಪ ದಿವಸ.
ನಾ ಎರಡಾರು ದಿವಸ.
ಬಂದಿದ್ದಲ್ಲ, ಗದಗ ನೋಡಕ್ ಬಂದಿದ್ದೆ ನಾನು ನಾಟಕ.
ಓ ಕಂದ.
ಹ್ಮ್, ನಾನು ಬಂದಿದ್ದೆ.
ಉಮೇಶಣ್ಣ, ಇವತ್ತು ನಮ್ಮ ಲವಕ್ಷ ನಾಟಕಕ್ಕೆ ಹಾರ್ಮೋನಿಯಂ ಸರ್ ಯಾರು?
ಅಮ್ಮ?
ನಮ್ಮ ಲವಕ್ಷ ನಾಟಕ ಹಾರ್ಮೋನಿಯಂ ಯಾರು? ಯಾರು ಇದ್ದಾರೆ ನಮಗೆ? ಏನೇ ಮಾಡ್ಬೇಕು ಇವಾಗ?
ಪರಮೇಶ್ವರನ ಬಿಟ್ಟು ನೀನೇ ಇದ್ದಿದ್ದು ನನಗೆ.
ಅದು ಯಾವ ಮೊನ್ನೆ ಮೊನ್ನೆ ಗಿರಿಜಾ ಲೊಕೇಶನ್ ಮಾಡಿದ್ರೆ ನುಡಿಸಿದ್ದು. ಇವ್ರಿಲ್ದೆ ಪ್ರಾಕ್ಟೀಸ್ ಇಲ್ಲದೆ ಇಲ್ಲ, ಆಡೇ ಆಡೋದೇ ಇಲ್ಲ ನಾವಿಬ್ರು.
ಬಹಳ ದಿವಸ ಆಗಿತ್ತು ಅದು.
ಅಲ್ವಾ?
ಲವಕುಶ.
ಲವಕ್ಷ.
ರಾಮಕಥಾ ಸುಂದರ.
ರಾಮಕಥಾ ಅಮೃತ ಸಾರ.
ಸೀತಾರಾಮರಾಜು ಸೀತಾರಾಮ.
ಏ, ಒಳ್ಳೆ ಹಾಡು. ನಮಗೆ ನಿಮ್ಮಿಬ್ಬರು ನೋಡಕ್ಕೆ ಬರ್ತದೆ, ಯಾಕಂದ್ರೆ ಇದ್ದಾರೆ. ಲವಕುಶ ಮಾಡೋರು ಇವರು.
ಹ್ಮ್ ಹ್ಮ್
ಹೌದೌದು, ಪಿ ಕಾಳಿಂಗರಾವ್ ಮ್ಯೂಸಿಕ್.
ನಿಮ್ಗೆ ಸದರಮಿ ನಾಟಕ ಬಾಯ್ ಗೊತ್ತಿದ್ಯಾ ಪೂರ?
ಮರ್ತೋಗ್ಬಿಟ್ಟಿದೆ.
ಹೌದಾ?
ಅವರು ಹಂಸಲೇಖ ಅವರು ಸಾವುಕಾರ ನಾಟಕ ಕೇಳಿದ್ರಪ್ಪ ತುಂಬಾ.
ತುಂಬಾ ಕೇಳ್ತಾರೆ.
ಹೋಗಿ ಹಾಡುಗಳು.
ಹೂ ಕಣ, ಹೂ ಕಣ. ಮರುಕವಿಲ್ಲದ ಧನಿಕ, ಉಪ್ಪು ನೀರಿನ ಪಾನಕ, ಪರಹಿತವ ಮಾಡುವವ, ಬೆರಿನಾಯಿ ಗುಂಪಿನವ, ತನಗಾಗಿ ಬಾಳುವವ, ಹೆಗ್ಗಣದಾನ ತಮ್ಮ, ಲೋಭಿಯ ಸೆರಿಗಿಂತ ಗೂಬೆಯ
ಸದರಮೆ ನಾಟಕ. ಬನ್ನಿ ಮತ್ತೆ room
ಗೂಬೆಯ ತಲೆ ಮೇಲೂ
ಇದ್ದೆಲ್ಲ ಗೂರ್ಲು ಗುಂಡೂರಾವ್.
ಗೂರ್ಗುಂಡ ಇದು ಮಾಡಿದವು ನರ್ನಾಯಿ ಗುಂಪಿನವನು.
ಹಂಸಲೇಖ ಸುಮಾರು ಎರಡು ಗಂಟೆ ಕಾಲ ನಾನು ಕೂಸಿ ಹೀಗೆ ಮಾಡಿದ್ದಾನೆ.
ಹಾ, ಹಾ, ಹಾ.
ಸಾಹುಕಾರ ನಾಟಕ ಹಾಡುಗಳ ಬಗ್ಗೆ.
ರಾಜನಾ?
ಹೌದು, ರಾಜ.
ರಾಜ.
ಹೋಮ್ ಮಿನಿಸ್ಟರ್ ಎಲ್ಲ ಇಲ್ಲೇ ಇದ್ದಾರೆ, ನೋಡ್ಕೊಂಡು
ಆಮೇಲೆ ಇನ್ನೊಬ್ಬ ಇದ್ದಾರಪ್ಪ ರಾಜನ ಜೊತೆಲಿ.
ಹೌದಾ?
ಆ, ಇಲ್ಲ, ಅತ್ತಿರಲ್ಲ.
ನಾವು ಇದು ಇದು ಗುಬ್ಬಿಗೌಡ ಮತ್ತೆ ಹೋಗಿದ್ದು ಚಂದ್ರಸ್ವಾಮಿ ಕರ್ಸಿದ್ರು.
ಹಾ.
ಇದು ಯಾವ್ದು ಕೆಂಪು ಬೆಂಗಳೂರಿಗೆ.
ಹೌದೌದು.
ಸಾಹುಕಾರ ಮಾಡ್ಬೇಕನ್ನ ನೋಡಿ ಬರ್ಬೇಕು ಅಂದ್ರೆ ನಾನು ನಾನು ಮಾದೇವಯ್ಯ, ಇವನು ಕೃಷ್ಣಾಯ, ನಾನು ಆಚಾರ್ಯ, ಇವನು ಮಾ- ಮಾರ್ವಾಡಿ.
ಇವರು ಮಾಡಿದ್ರು ಆಚಾರಿ ನರಸಿಂಹ ಬಾಲಣ್ಣ, ಇದು ಅಂತ ಮಾರ್ವಾಡಿ.
ಆಮೇಲೆ ಒಂದ್ಸರಿ
ಜಿ ವಿ ಅಯ್ಯರು ಸಾವುಕಾರ.
ಪಾಂಡವಪುರಕ್ಕೆ ಅವನನ್ನ ಅವ್ನ ನಾಟ ಮಗ ಮಾಡ್ತಿದ್ದಲ್ಲ, ನಾಟಕಕ್ಕೆ ಕರ್ಕೊಂಡೋಗಿದ್ರು ಪಾಠ ಮಾಡಕ್ಕೆ. ಬೆಳಗ್ಗೆ ಬಂದ್ಬಿಟ್ಟು ನಮಗೆ ಅಲ್ಲಿ ದೊಡ್ಡವರಾದ್ರು ನಮ್ಮ ಅನುದಾತರು, ಹಣ ಬನ್ನಿ ಥಿಯೇಟರ್ಗೆ ಹೋಗೋಣ ಚಂದ್ರಪ್ಪನವರು ಕರ್ಕೊಂಡೋಗಿ ಹಾರ್ಮೋನಿಯಂ ತೆಗೆದ್ಬಿಟ್ಟು ಬರ್ಸಿದ ದಶಾವತಾರದ ಬಂದವರು ಹೆಂಗಿತ್ತು ಕಂಪ್ನಿ. ಪಾಪ ಗತ ಬರೋದು ಒಂದೊಂದು ಹಾಡುಗಳನ್ನ ಹಾಡ್ಸಿ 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 ಖುಷಿ ಪಟ್ರು ಪಾಪ.
ಹೌದಪ್ಪ, ಹ್ಞೂ ಕಂದ.
ಅದು.